बसा नापड़प ज्योति श्रीमल पार महात्मा नींद स्वातिशयन स्वादीश निर्माण ज्योति दल गुतिदे श्रीमल शिव धर्मार

पुरवरा सुरेश जय सोमनाथ जय देशवादवा ओम चैतन्यम शाश्वतम चामकं योमादि तम निरंजनम ननंदो प्रकाशम लक्ष्मे श्री गृवेनम जय गंगम जय रमा पार्वती स्वारामा तो जय जगतो जीवेशेश्वर महाराज की जय बेड़ोताई महाराज की जय वीरभद्रेश्वर महाराज की जय हिरकंठेश्वर महाराज की जय segala साधु संत महाराज की जय जय गंगम जय पार्वती ಈ ಶ್ರಾವಣ ಮಾಸ್ರೆ ತೋಟದಾಗಿ ಬಸವಣ್ಣನ ಪೂಜೆ ಯಾಕೆ ಮಾಡ್ಬೇಕು ಅಭಿಷೇಕ ಯಾಕೆ ಮಾಡ್ಬೇಕಂತ ಶ್ರಾವಣ ಮಾಸ ಪವಿತ್ರ ಕಾಲ ರೀ ಈ ಪವಿತ್ರವಾದ ತಿಂಗಳಲ್ಲಿ ತೋಟಗಳಾಗ ಮೊದಲಿಂದಲೂ ನಮ್ಮ ಬೆಳೆ ಮತ್ತು ಭೂಮಿ ಚಳುವಳಿಲಿ ಮುಂದೆ ನಮ್ಗೆ ಅವರು ಬೆಳಿಗ್ಗೆ ರೋಗ ನುಗ್ಗನೇ ಬರಲ್ಲಂಗೆ ಬಸವಣ್ಣ ನೀನ ಕಾಪಾಡಪ್ಪ ಅಂತ ಹೇಳಿ ಬಸವಣ್ಣ ಪೂಜೆ ಮಾಡ್ಕೊತ ಬಂದ್ರಿ ಈಗ ಹಂಗ ಪರಂಪರೆ ನಡೆದಿ ಹೊಂಟೈತ್ರಿ ಇನ್ನು ಮುಂದ್ ವರ್ಷ ಹೋಗ್ತಿರಿ ನಾ ಈ ಕೊಬ್ಬರಿ ಎಣ್ಣೆ ಮತ್ತೆ ಸಿಹಿಕಾಯಿ ಪುಡಿ ಎಲ್ಲ ಹಚ್ಾರ ಬಸವಣ್ಣ ಎಲ್ಲ ಸ್ವಲ್ಪ ಕ್ಲೀನ್ ಆಗಲಾಗಿ ಕಲಿಗೆ ಏನಾರ ನೀರಾಗಬಾರ್ದು ಚೆನ್ನಬಾರ್ದು ಅದ್ರ ಚಲಾಗ್ ಕೊಬ್ಬರಿ ಎಣ್ಣೆ ಗಾಂಧಿ ಎಣ್ಣೆ ಜೇನುತುಪ್ಪ ಹಾಲ ಅನ್ನ ಎಲ್ಲ ಥರ ಪಂಚ ಅಮೃತ ಮಾಡಿ ಎಲ್ಲ ವಾಶ್ ಮಾಡಿರಿ ಆಮೇಲೆ ಪೂಜೆ ಮಾಡಿ ಆಮೇಲೆ ಎಣ್ಣೆ ಹಚ್ಚಿ ಮತ್ತು ದಲೀಪ್ ಹಾಕೋದು ಕೆಂಪೋಸ್ತ್ರ ಫ್ರೀ ಅವನು ಫ್ರೀವಾದವು ಹಾಂ ಮುಂದೆ ಎಲ್ಲರೂ ಮಂಗಾಟಿ ಮಾಡಿ ಇಲ್ಲೊಂದು ಸಂಪ್ರದಾಯ ಹಂಗೆ ಹೊಸ ಹೊಟ್ಟು ರೀ ಹ್ಞೂ ಓಕೆ ರೀ ಧನ್ಯವಾದಗಳು ತಮ್ಗೆ